ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಸುಪ್ರೀಂ ಕೋರ್ಟ್ನ TET ಕಡ್ಡಾಯದ ನಡುವೆ ಕರ್ನಾಟಕದಲ್ಲಿ 1 ಲಕ್ಷಕ್ಕಿಂತ ಅಧಿಕ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಕಷ್ಟ ಎದುರಾಗಿದೆ. ಹೌದು, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪಿನನ್ವಯ ಕರ್ನಾಟಕದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಅಧಿಕ ಜನ ಶಿಕ್ಷಕರು TETನಲ್ಲಿ ಅರ್ಹತೆ ಪಡೆಯದೆ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತವರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ವಿಶೇಷವಾಗಿ 1997, 2001, 2005 ಮತ್ತು 2008ರಲ್ಲಿ ಶಿಕ್ಷಕರಾಗಿ ನೇಮಕಗೊಂಡಂತವರು, ಅಂದ್ರೆ 2011ಕ್ಕಿಂತ ಮೊದಲೇ ನೇಮಕಗೊಂಡಂತಹ 1 ಲಕ್ಷ ಜನ ಶಿಕ್ಷಕರಿಗೆ ಇದೀಗ ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ 1,35,000 ಶಿಕ್ಷಕರಿಗೆ ಇದೀಗ TET ಅರ್ಹತೆ ಇಲ್ಲದೆ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅವಾಗ ಅದು TET compulsory ಇರಲಿಲ್ಲ. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪಿನ ಅನ್ವಯ ಈಗ TETಯನ್ನು ಏನು ಕಂಪಲ್ಸರಿ ಮಾಡ್ತಿದ್ದಾರೆ, ಅದರ ಒಂದು ಕರೆನೆರಳು ಈಗ ಕರ್ನಾಟಕಕ್ಕೂ ಕೂಡ ತಟ್ತಾ ಇದೆ. ಸೊ ಹೀಗಿದ್ದಾಗ ಒಟ್ಟಾರೆ 1.35 ಲಕ್ಷ ಜನ ಅಥವಾ 1,35,000 ಜನ ಈಗಾಗಲೇ TET ಅರ್ಹತೆ ಹೊಂದಿಲ್ಲದೆ ಇರೋದ್ರಿಂದ ಅದರಲ್ಲಿ 25,000 ಶಿಕ್ಷಕರದ್ದು ಕೇವಲ 5 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಇದೆ. ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, 5 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಇತ್ತು ಅಂದ್ರೆ ನೀವು TET qualify ಆಗೋದು ಬೇಡ ಅಂತ. ಸೊ ಆ 25,000 ಜನ ಆರಾಮಾಗಿ ಈಗ ಅದರಿಂದ ವಿನಾಯಿತಿಯನ್ನು ಪಡ್ಕೊಂಡ್ರು. ಇನ್ನುಳಿದಂತಹ 1,10,000 ಜನದ ಪೈಕಿ 10,000 ಜನ ಈಗಾಗಲೇ TETನಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ, ಉತ್ತೀರ್ಣರಾಗಿದ್ದಾರೆ. ಸೊ ಅವರು ಕೂಡ ಇದರಿಂದ ವಿನಾಯಿತಿಯನ್ನು ಪಡ್ಕೊಂಡ್ರು, ಅವರ ಸರ್ವಿಸ್ಗೂ ಕೂಡ ಏನು ತೊಂದರೆ ಇಲ್ಲ. ಇನ್ನು ಉಳಿದಂತವರು 1 ಲಕ್ಷ ಜನ, 1 ಲಕ್ಷ ಜನಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಸುಪ್ರೀಂ ಕೋರ್ಟ್ನವರು, ಅಂದ್ರೆ ಈಗಾಗಲೇ ಬಂದಿರುವಂತಹ ತೀರ್ಪಿನ ಪ್ರಕಾರ ನಾನು ಹೇಳ್ತಾ ಇರೋದು, ಒಂದು ನೀವು ಕಡ್ಡಾಯವಾಗಿ 2 ವರ್ಷದಲ್ಲಿ TETಯನ್ನು ಪಾಸ್ ಆಗಬೇಕು ಅಥವಾ ಕಡ್ಡಾಯ ಸೇವಾ ನಿವೃತ್ತಿಯನ್ನು ಹೊಂದಬೇಕು ಅನ್ನುವಂಥ ನಿಯಮವನ್ನು ತಗೊಂಡು ಬಂದಿದ್ದಾರೆ. ಇನ್ಫ್ಯಾಕ್ಟ್ ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅನ್ನೋದನ್ನ ಚರ್ಚೆ ಮಾಡೋದರ ನಡುವೆನೆ ಈಗಾಗಲೇ ಅವರು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಈ ರೀತಿಯಾದಂತಹ ಆಘಾತಕಾರಿಯಾದಂತಹ ಸುದ್ದಿಯನ್ನು ಕೊಡಬಾರ್ದಿತ್ತು, ನಿರ್ದೇಶನ ಅಥವಾ ತೀರ್ಪನ್ನು ಕೊಡಬಾರ್ದಿತ್ತು ಅನ್ನುವಂಥದ್ದು ಕೆಲವು ಜನ ಶಿಕ್ಷಣ ಪ್ರೇಮಿಗಳ ಅಥವಾ ಶಿಕ್ಷಣ ತಜ್ಞರ ವಾದ ಕೂಡ ಇದೆ. ಸೊ ಹೀಗಿದ್ದಾಗ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡು ಇದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಬೇಕು, ಆ 1 ಲಕ್ಷ ಜನ ಶಿಕ್ಷಕರನ್ನ ಸೇವ್ ಮಾಡಬೇಕು ಅನ್ನುವಂಥದ್ದು ಕೂಡ ಒಂದು ರೀತಿ ಕ್ಯಾಂಪೇನ್ ನಡೆದಿದೆ ಒಂದ್ ಕಡೆ. ಅದೇನೇ ಆಗಿದ್ರೂ ಕೂಡ 1 ಲಕ್ಷ ಶಿಕ್ಷಕರು ಈಗಾಗಲೇ ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಸೇವೆಗೆ ಧಕ್ಕೆ ಬರದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿ ಆ ಒಂದು ಶಿಕ್ಷಕರಿಗೂ ಕೂಡ ನ್ಯಾಯವನ್ನು ಒದಗಿಸುವಂತಹ ಕೆಲಸ ಈಗ ಆಗ್ಬೇಕಾಗಿದೆ. ಹೀಗಿದ್ದಾಗ ಕರ್ನಾಟಕದಲ್ಲೇ 1 ಲಕ್ಷ ಜನ ಶಿಕ್ಷಕರಿಗೆ ಈಗ ಶಿಕ್ಷಕರ ಅರ್ಹತಾ ಪರೀಕ್ಷೆನಲ್ಲಿ ಅರ್ಹತೆ ಪಡೆದಿಲ್ಲದೆ ಅವರು ಶಿಕ್ಷಕರಾಗಿ ನೇಮಕಾತಿ ಆಗಿದ್ರಿಂದ, ಅಂದ್ರೆ ಅವಾಗ ಅದು ಕಡ್ಡಾಯ ಇರಲಿಲ್ಲ, ಈಗ ಅದನ್ನ ಕಂಪಲ್ಸರಿ ಮಾಡಿದ್ದಾರೆ. ಸೊ ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಶಿಕ್ಷಕರಾಗಬೇಕು ಅಂದ್ರೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳನ್ನ ಹೊರತುಪಡಿಸಿ ಇನ್ನೆಲ್ಲ ಕಡೆನೂ ಕೂಡ ಕಡ್ಡಾಯವಾಗಿ TET pass ಆಗಿರ್ಬೇಕು ಅಥವಾ ಅರ್ಹತೆಯನ್ನು ಪಡೆದಿರಬೇಕು ಅಂತ ಹೇಳಿ. ಇನ್ಫ್ಯಾಕ್ಟ್ ಇದು ನ್ಯಾಯಸಮ್ಮತ ಅಲ್ಲ ಅಂತ ಕೂಡ ಕೆಲವು ಜನ ವಾದ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈಗಾಗಲೇ ಅವರು 25-30 ವರ್ಷದಿಂದನೇ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಡುವೆ ಇನ್ನೊಂದು 8 ವರ್ಷ 10 ವರ್ಷ ಸರ್ವಿಸ್ ಇದ್ದಾಗ ನೀವು TET qualify ಆಗ್ರಿ ಅನ್ನೋದು ಇದು ಅವೈಜ್ಞಾನಿಕ ಅಂತ ಕೂಡ ಕೆಲವರು ವಾದ ಮಾಡ್ತಾ ಇದ್ದಾರೆ. ಸೊ ಹೀಗಿದ್ದಾಗ ಅದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಅದರ ಜೊತೆಗೆ ಈ 1 ಲಕ್ಷ ಶಿಕ್ಷಕರಿಗೂ ಕೂಡ ನ್ಯಾಯ ಸಿಗಬೇಕು. ಅವರು ಶಿಕ್ಷಕರೇ, ಸೊ ಅವರು ಶಿಕ್ಷಕರ ಅರ್ಹತಾ ಪರೀಕ್ಷೆನಲ್ಲಿ ತೇರ್ಗಡೆ ಹೊಂದಿಲ್ಲ, ಅವಾಗ ಅದು ಕಂಪಲ್ಸರಿ ಇಲ್ಲ ಅಂತ ಹೇಳಿ ಈಗ ನಡುವೆ ನಿಯಮವನ್ನ ತಗೊಂಡು ಬಂದು ಅವರ ಸೇವೆಗೂ ಕೂಡ ತೊಂದರೆ ಮಾಡಬಾರದು ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ನಿಲುವು. ಸೊ ಹೀಗಿದ್ದಾಗ ಅದೇನಾಗುತ್ತೆ ಅಂತ ಕಾದ್ ನೋಡೋಣ. ಬಟ್ ನಿಮ್ಗಂತೂ ಗೊತ್ತಿರಲಿ, ಕರ್ನಾಟಕದಲ್ಲಿ 1 ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ TET ಅರ್ಹತೆ ಇಲ್ಲ. ಅದು ಆವಾಗ ಕಡ್ಡಾಯ ಇರಲಿಲ್ಲ. ಯಾವಾಗಂದ್ರೆ 1997, 2001, 2005 ಮತ್ತು 2008ರಲ್ಲಿ ನೇಮಕಗೊಂಡಂತಹ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಈಗ ಸಂಕಷ್ಟ ಎದುರಾಗಿದೆ. ಇನ್ಫ್ಯಾಕ್ಟ್ 2011ರ ನಂತರದ ಶಿಕ್ಷಕರಿಗೆ ಈಗಾಗಲೇ ಅವರು TET ಅರ್ಹತೆ ಪಡ್ಕೊಂಡು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. TET mandatory ಇತ್ತವರಿಗೆ. TETನಲ್ಲಿ ಅರ್ಹತೆ ಪಡೆದು ನಂತರ CETನಲ್ಲಿ ರ್ಯಾಂಕ್ ಬಂದು ಅದರ ಆಧಾರದ ಮೇಲೆ ಅವರು ಈಗಾಗಲೇ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ 25,000 ಶಿಕ್ಷಕರಿಗೆ ಈಗಾಗಲೇ 5 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಇದೆ, ಅವರಿಗೂ ಏನೋ ತೊಂದರೆ ಆಗೋದಿಲ್ಲ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಆತ್ಮೀಯರೇ, ನಿಮ್ಗೆ ಗೊತ್ತಿರಲಿ, ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಕೊಟ್ಟಿರುವಂಥದ್ದು ಮಹಾರಾಷ್ಟ್ರ ಸರ್ಕಾರ ಹಾಗೂ ಅಂಜುಮನ್ ಇಶಾತ್ ಎ ತಮಿಲ್ ಟ್ರಸ್ಟ್ ಅನ್ನುವಂತಹ ಒಂದು ಪ್ರಕರಣದ ಪೈಕಿ. ಸೊ ಈ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ದಂತಹ ದೀಪಂಕರ್ ದತ್ತ ಮತ್ತು ಮನ್ಮೋಹನ್ ಅವರನ್ನೊಳಗೊಂಡಂತಹ ದ್ವಿಸದಸ್ಯ ಪೀಠ, ಅಂದ್ರೆ ಇಬ್ಬರು ಮೆಂಬರ್ಸ್ ಇದ್ದಂತಹ ಒಂದು ಪೀಠ ಏನ್ ಹೇಳ್ತು ಅಂದ್ರೆ, 2009ರ ಶಿಕ್ಷಣದ ಹಕ್ಕು ಕಾಯ್ದೆ RTE 2009ರ ಪ್ರಕಾರ 2011ರಿಂದ ದೇಶಾದ್ಯಂತ ಜಾರಿಯಾದ TET ನಿಯಮದಂತೆ ಸೇವಾನಿರತ ಶಿಕ್ಷಕರೆಲ್ಲರೂ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಯನ್ನು ಹೊರತುಪಡಿಸಿ TET ಬರೀಬೇಕು. ಸೊ ಅವರಿಗೆ ಕಂಪಲ್ಸರಿಯಾಗಿ TETನ ಕೊಡ್ತಾ ಇದ್ದಾರೆ. ಒಂದು ವೇಳೆ ಅವರು TETನ ಕ್ವಾಲಿಫೈ ಆಗಲಿಲ್ಲ ಅಂತಂದ್ರೆ ಕಡ್ಡಾಯವಾಗಿ ಸೇವಾ ನಿವೃತ್ತಿಯನ್ನು ಕೂಡ ತಗೊಳ್ಬೇಕು ಅನ್ನುವಂಥ ನಿಯಮವನ್ನು ಕೂಡ ಈಗಾಗಲೇ ಸುಪ್ರೀಂ ಕೋರ್ಟ್ ಖಾರವಾಗಿನೇ ಹೇಳಿದೆ. ಸೊ ಇದನ್ನ ರಿವೈಸ್ ಮಾಡ್ತಾರೋ, ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡ್ತಾರೋ, ಮೇಲ್ಮನವಿಗೆ ಸಂಬಂಧಪಟ್ಟಂತ ಏನೆಲ್ಲ ತೀರ್ಮಾನಗಳು ಬರುತ್ತೆ ಅಂತ ಕಾದ್ ನೋಡೋಣ. ಅದೇನೇ ಆಗಿದ್ರೂ ಕೂಡ ಈ 1 ಲಕ್ಷ ಶಿಕ್ಷಕರ ಪೈಕಿ ನಮಗೆ ಕಲಿಸದ ಎಷ್ಟೋ ಜನ ಶಿಕ್ಷಕರಿದ್ದಾರೆ. TET ಅರ್ಹತೆ ಪಡೆಯದಿದ್ದರೂ ಅದರ 10ರಷ್ಟು ನಾಲೆಜ್ ಅನ್ನ, ಅದರ 10ರಷ್ಟು ಸ್ಕಿಲ್ ಅನ್ನ ಹೊಂದಿರುವಂತಹ ಶಿಕ್ಷಕರಿದ್ದಾರೆ. ಅವರ ಸೇವೆಗೆ ಯಾವುದೇ ಧಕ್ಕೆಯಾಗದಂತೆ. ಶಿಕ್ಷಕ ಅನ್ನೋದು ಇದೊಂದು ಉದ್ಯೋಗ ಮಾತ್ರ ಅಲ್ಲ, ಅದೊಂದು ಜವಾಬ್ದಾರಿ, ರಾಷ್ಟ್ರ ನಿರ್ಮಾಣದ ಕೆಲಸ. ಸೊ ನಿರಂತರವಾಗಿ 25-30 ವರ್ಷಗಳಿಂದ ರಾಷ್ಟ್ರ ನಿರ್ಮಾಣದ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಎಲ್ಲ ಶಿಕ್ಷಕರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋದನ್ನ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.